ನಮಸ್ಕಾರ. ರಾಜ್ಯ ಮಟ್ಟದಲ್ಲಿ ಸರ್ಕಾರಿ ಉದ್ಯೋಗಗಳಿಗೆ ನೇಮಕಾತಿ ಹೇಗೆ ನಡೆಯುತ್ತೆ, ಆ, ಅದರ ಹಿಂದೆ ಇರುವ ಪ್ರಮುಖ ಸಂಸ್ಥೆ ಯಾವುದು? ಇನ್ನು ನಾವು ರಾಜ್ಯ ಲೋಕಸೇವಾ ಆಯೋಗ ಅಂದ್ರೆ State Public Service Commission S P S C ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ.
ನಮಸ್ಕಾರ.
ಹೌದು, ಇದು ರಾಜ್ಯ ಸರ್ಕಾರಿ ಸೇವೆಗಳಿಗೆ ನೇಮಕಾತಿ ನಡೆಸುವ ಆ, ಒಂದು ಬಹಳ ಮುಖ್ಯವಾದ ಸಾಂವಿಧಾನಿಕ ಸಂಸ್ಥೆ ಅಲ್ವಾ?
ಖಂಡಿತ. ಕೇಂದ್ರದಲ್ಲಿ Upsc ಹೇಗ್ ಕೆಲಸ ಮಾಡುತ್ತೋ ಅದೇ ರೀತಿ ರಾಜ್ಯಗಳಲ್ಲಿ ಎಸ್ಪಿಎಸ್ಸಿಗಳು ಕೆಲಸ ಮಾಡ್ತವೆ. ಮುಖ್ಯ ಉದ್ದೇಶ ಅಂದ್ರೆ ಅರ್ಹತೆ ಆಧಾರದ ಮೇಲೆ ನೇಮಕಾತಿ ನಡೆಯಬೇಕು ಅನ್ನೋದನ್ನ ನೋಡ್ಕೊಳ್ಳೋದು.
ಹ್ಮ್
ನಾವು ಇವತ್ತು ಆ, ಸಂವಿಧಾನದ ಅನುಚ್ಛೇದ ಮುನ್ನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ಮೂರರವರೆಗೆ ಏನಿದೆ ಮತ್ತೆ ಲಭ್ಯವಿರುವ ಅಧಿಕಾರ ಮಾಹಿತಿಯನ್ನ ಇಟ್ಕೊಂಡು ಇದರ ಕಾರ್ಯವೈಖರಿಯನ್ನ ನೋಡೋಣ.
ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಯ ಗುರಿ ಸ್ಪಷ್ಟವಾಗಿದೆ ಅಂತ ಕಾಣುತ್ತೆ. ಎಸ್ ಪಿ ಎಸ್ ಸಿಯ ರಚನೆ ಹೇಗಿರುತ್ತೆ, ಸದಸ್ಯರ ನೇಮಕಾತಿ, ಆಮೇಲೆ ಮುಖ್ಯವಾಗಿ ಅವರನ್ನ ಹೇಗೆ ಪದಚ್ಯುತಿ ಮಾಡಬಹುದು, ಅವರ ಅಧಿಕಾರಗಳೇನು, ಜವಾಬ್ದಾರಿಗಳೇನು, ಮತ್ತೆ ಈ ಅಧಿಕಾರಗಳ ಮೇಲೆ ಮಿತಿಗಳು ಅಂದ್ರೆ ಲಿಮಿಟೇಷನ್ಸ್ ಏನಾದರೂ ಇದೆಯಾ ಅಂತ ಅರ್ಥ ಮಾಡ್ಕೊಳ್ಳೋದು ಅಲ್ವಾ?
ಹೌದು, ಕರೆಕ್ಟ್.
ಹಾಗಾದ್ರೆ ಮೊದಲಿಗೆ ಶುರು ಮಾಡೋಣ. ಈ ಆಯೋಗದಲ್ಲಿ ಯಾರೆಲ್ಲ ಇರ್ತಾರೆ, ಅದರ ಸಂಯೋಜನೆ ಅಂದ್ರೆ ಕಾಂಪೋಸಿಷನ್ ಹೇಗಿರುತ್ತೆ?
ಆ ಪ್ರತಿ ಎಸ್ಪಿಎಸ್ಸಿಯಲ್ಲೂ ಒಬ್ರು ಅಧ್ಯಕ್ಷರು ಅಂದ್ರೆ ಚೇರ್ಮನ್ ಮತ್ತೆ ಇತರ ಸದಸ್ಯರು ಇರ್ತಾರೆ.
ಎಷ್ಟು ಜನ ಸದಸ್ಯರು ಇರ್ತಾರೆ? ಏನಾದರೂ ನಿಗದಿತ ಸಂಖ್ಯೆ ಇದೆಯಾ?
ಇಲ್ಲ, ಸಂವಿಧಾನದಲ್ಲಿ ಆ ಸಂಖ್ಯೆಯನ್ನ ನಿಗದಿ ಮಾಡಿಲ್ಲ. ಅದು ಆಯಾ ರಾಜ್ಯದ ಅಗತ್ಯಕ್ಕೆ ತಕ್ಕ ಹಾಗೆ ಆ ರಾಜ್ಯದ ರಾಜ್ಯಪಾಲರು ಅಂದ್ರೆ ಗವರ್ನರ್ ನಿರ್ಧಾರ ಮಾಡ್ತಾರೆ.
ಓ, ಅಂದ್ರೆ ಸದಸ್ಯರ ಸಂಖ್ಯೆ ರಾಜ್ಯಪಾಲರ ವಿವೇಚನೆಗೆ ಬಿಟ್ಟಿದ್ದು. ಹಾಗಾದ್ರೆ ಇವ್ರನ್ನ ನೇಮಕ ಮಾಡೋರು ಯಾರು? ಮತ್ತೆ ಇವ್ರಿಗೇನಾದ್ರೂ ಸ್ಪೆಸಿಫಿಕ್ ಅರ್ಹತೆಗಳಿರ್ಬೇಕಾ?
ಅಧ್ಯಕ್ಷರನ್ನ ಮತ್ತೆ ಸದಸ್ಯರನ್ನ ಇಬ್ರನ್ನೂ ನೇಮಕ ಮಾಡೋದು ರಾಜ್ಯದ ರಾಜ್ಯಪಾಲರು. ಒಂದು ಮುಖ್ಯವಾದ ಅರ್ಹತೆ ಇದೆ. ಏನಂದ್ರೆ ಆಯೋಗದ ಕನಿಷ್ಠ ಅರ್ಧದಷ್ಟು ಸದಸ್ಯರಿಗೆ ಭಾರತ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಅಡಿಯಲ್ಲಿ ಕನಿಷ್ಠ ಹತ್ತು ವರ್ಷಗಳ ಆಮ್ ಆಡಳಿತಾತ್ಮಕ ಅಥವಾ ಸರ್ಕಾರಿ ಸೇವೆಯ ಅನುಭವ ಇರಲೇಬೇಕು.
ಹ್ಮ್ ಅಂದ್ರೆ ಅಡ್ಮಿನಿಸ್ಟ್ರೇಷನ್ನ ನಿಜವಾದ ಅನುಭವ ಇರೋರ್ನ ತರ್ಬೇಕನ್ನೋ ಉದ್ದೇಶ ಇರಬೇಕು.
ಹೌದು, ಅದೇ ಮುಖ್ಯ ಉದ್ದೇಶ.
ಅವರ ಸೇವಾ ನಿಯಮಗಳು, ಸರ್ವಿಸ್ ಕಂಡೀಷನ್ಸ್ ಬಗ್ಗೆ ಏನ್ ಹೇಳ್ಬೋದು? ಅದನ್ನ ಯಾರು ನಿರ್ಧರಿಸ್ತಾರೆ?
ಸೇವಾ ನಿಯಮಗಳನ್ನು ಕೂಡ ರಾಜ್ಯಪಾಲರೇ ನಿರ್ಧರಿಸ್ತಾರೆ. ಆದ್ರೆ ಇಲ್ಲೊಂದು ಪ್ರೊಟೆಕ್ಷನ್ ಇದೆ.
ಹ್ಮ್.
ಒಮ್ಮೆ ನೇಮಕ ಆದ್ಮೇಲೆ ಅವರ ಸೇವಾ ನಿಯಮಗಳನ್ನ ಅವರಿಗೆ ಅನಾನುಕೂಲ ಆಗೋ ಹಾಗೆ ಬದಲಾಯಿಸೋ ಹಾಗಿಲ್ಲ.
ಓ, ಇದು ಅವರ ಸ್ವಾತಂತ್ರ್ಯಕ್ಕೆ ಒಂದು ರೀತಿ ರಕ್ಷಣೆ ಅಲ್ವಾ?
ಹೌದು, ಖಂಡಿತ. ಅವರ ಕಾರ್ಯನಿರ್ವಹಣೆಯ ಸ್ವಾತಂತ್ರ್ಯಕ್ಕೆ ಇದು ಬಹಳ ಮುಖ್ಯವಾದ ರಕ್ಷಣೆ.
ಸರಿ, ರಾಜ್ಯಪಾಲರು ನೇಮಕ ಮಾಡ್ತಾರೆ. ಅವರು ಎಷ್ಟು ಕಾಲ ಹುದ್ದೆಲಿರ್ತಾರೆ? ಅವರ ಟರ್ಮ್ ಅಂದ್ರೆ ಅಧಿಕಾರಾವಧಿ ಎಷ್ಟು?
ಎಸ್ಪಿಎಸ್ಸಿ ಅಧ್ಯಕ್ಷರು ಅಥವಾ ಸದಸ್ಯರು ಆರು ವರ್ಷಗಳ ಅವಧಿಗಿರ್ತಾರೆ ಅಥವಾ ಅವರಿಗೆ ಅರವತ್ತೆರಡು ವರ್ಷ ವಯಸ್ಸಾಗೋವರೆಗೂ ಇರ್ತಾರೆ. ಇವೆರಡರಲ್ಲಿ ಯಾವುದು ಮೊದಲು ಬರುತ್ತೋ ಅಲ್ಲಿವರೆಗೂ ಅಧಿಕಾರದಲ್ಲಿರ್ತಾರೆ.
ಅರವತ್ತೆರಡು ವರ್ಷ. ಇಲ್ಲಿ ಮೊದಲು ಸ್ವಲ್ಪ ಬೇರೆ ಇತ್ತಲ್ವಾ? ಬಹುಶಃ ಅರವತ್ತು ವರ್ಷ ಇತ್ತು ಅಂತ ಕಾಣುತ್ತೆ.
ಹೌದು, ನಿಮ್ಮ ಗಮನ ಸರಿ ಇದೆ. ಆಕ್ಚುಲಿ ಹತ್ತೊಂಬತ್ನೂರ ಎಪ್ಪತ್ತ ಆರರಲ್ಲಿ ನಲವತ್ತೊಂದನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಬಂತು. ಅದರ ಮೂಲಕ ಈ ವಯೋಮಿತಿಯನ್ನ ಅರವತ್ತರಿಂದ ಅರವತ್ತೆರಡಕ್ಕೆ ಹೆಚ್ಚಿಸಲಾಯಿತು.
ಹ್ಮ್ ಬಹುಶಃ ಅನುಭವಿಗಳ ಸೇವೆ ಇನ್ನೂ ಸ್ವಲ್ಪ ಕಾಲ ಸಿಗ್ಲಿ ಅಂತಿರ್ಬೋದು.
ಹೌದು, ಅದೇ ಕಾರಣ ಇರಬಹುದು.
ಒಂದ್ ವೇಳೆ ಅವಧಿ ಮುಗಿಯೋ ಮುಂಚೆನೇ ಅವರು ರಾಜೀನಾಮೆ ಕೊಡಬೇಕು ಅನ್ಸಿದ್ರೆ, ಅಥವಾ ಅಧ್ಯಕ್ಷರ ಸ್ಥಾನ ಏನಾದರೂ ಖಾಲಿಯಾದ್ರೆ ಆಗೇನು ವ್ಯವಸ್ಥೆ?
ಅವರು ಯಾವಾಗ ಬೇಕಾದರೂ ರಾಜ್ಯಪಾಲರಿಗೆ ತಮ್ಮ ರಾಜೀನಾಮೆ ಸಲ್ಲಿಸಿ ಹುದ್ದೆಯಿಂದ ಹೋಗಬಹುದು. ಒಂದು ವೇಳೆ ಅಧ್ಯಕ್ಷರ ಸ್ಥಾನ ಖಾಲಿಯಾದ್ರೆ ಅಥವಾ ಅವರೇನಾದ್ರೂ ಅನಾರೋಗ್ಯ ಅಥವಾ ಬೇರೆ ಕಾರಣದಿಂದ ಕರ್ತವ್ಯ ನಿರ್ವಹಿಸಲು ಆಗ್ಲಿಲ್ಲ ಅಂದ್ರೆ, ರಾಜ್ಯಪಾಲರು ಆಯೋಗದ ಬೇರೆ ಒಬ್ಬ ಸದಸ್ಯರನ್ನ ಹಂಗಾಮಿ ಅಧ್ಯಕ್ಷರಾಗಿ, ಅಂದ್ರೆ ಆಕ್ಟಿಂಗ್ ಚೇರ್ಮನ್ ಆಗಿ ನೇಮಿಸಬಹುದು.
ಓಕೆ, ಇದರಿಂದ ಆಯೋಗದ ಕೆಲಸ ನಿಲ್ಲೋದಿಲ್ಲ.
ಹೌದು, ಕಂಟಿನ್ಯೂಟಿ ಇರುತ್ತೆ.
ಸರಿ, ಈಗ ಒಂದು ಬಹಳ ಇಂಟ್ರೆಸ್ಟಿಂಗ್ ಮತ್ತು ಬಹುಶಃ ಅತಿ ಮುಖ್ಯವಾದ ಪಾಯಿಂಟ್ಗೆ ಬರೋಣ. ನೀವು ಹೇಳಿದ್ರಿ ರಾಜ್ಯಪಾಲರು ನೇಮಕ ಮಾಡ್ತಾರೆ ಅಂತ. ಆದರೆ ಅವ್ರನ್ನ ತೆಗೆದುಹಾಕೋ ಅಧಿಕಾರ ಯಾರಿಗಿದೆ? ಇದು ಆಯೋಗದ ಸ್ವಾತಂತ್ರ್ಯದ ದೃಷ್ಟಿಯಿಂದ ತುಂಬಾ ಕ್ರಿಟಿಕಲ್ ಪ್ರಶ್ನೆ ಅಲ್ವಾ?
ಖಂಡಿತ, ನೀವು ಸರಿಯಾದ ವಿಷಯವನ್ನೇ ಎತ್ತಿದ್ದೀರಿ. ಇದು ಎಸ್ಪಿಎಸ್ಸಿಯ ಸ್ವಾಯತ್ತತೆ, ಅಂದ್ರೆ ಆಟೋನಮಿಯ ತಿರುಳು ಅಂತಾನೆ ಹೇಳ್ಬೋದು. ಅಧ್ಯಕ್ಷರನ್ನ ಮತ್ತೆ ಸದಸ್ಯರನ್ನ ರಾಜ್ಯಪಾಲರು ನೇಮಿಸ್ತಾರೆ, ನಿಜ. ಆದ್ರೆ ಅವರನ್ನ ಪದಚ್ಯುತಿಗೊಳಿಸೋ ಅಧಿಕಾರ, ಗಮನಿಸಿ, ಇದು ಕೇವಲ ಭಾರತದ ರಾಷ್ಟ್ರಪತಿಗಳಿಗೆ ಮಾತ್ರ ಇರೋದು.
ಓಹ್, ರಾಜ್ಯಪಾಲರಿಗಲ್ಲ, ರಾಜ್ಯ ಸರ್ಕಾರಕ್ಕೂ ಇಲ್ಲ.
ಇಲ್ಲವೇ ಇಲ್ಲ. ರಾಜ್ಯಪಾಲರಿಗಾಗ್ಲಿ ರಾಜ್ಯ ಸರ್ಕಾರಕ್ಕೂ ಆಗ್ಲಿ ಈ ಅಧಿಕಾರ ಇಲ್ಲ. ಇದು ತುಂಬಾ ಸ್ಟ್ರಿಕ್ಟ್.
ವಾವ್! ನೇಮಕ ರಾಜ್ಯ ಮಟ್ಟದಲ್ಲಿ, ಆದರೆ ಪದಚ್ಯುತಿ ಕೇಂದ್ರದಿಂದ, ಅಂದ್ರೆ ರಾಷ್ಟ್ರಪತಿಗಳಿಂದ. ಇದು ಅವರ ಇಂಡಿಪೆಂಡೆನ್ಸ್ ಗ್ಯಾರಂಟಿ ಮಾಡಲಿಕ್ಕೆ ಒಂದು ಗಟ್ಟಿ ವ್ಯವಸ್ಥೆ ಅನ್ಸುತ್ತೆ.
ಹೌದು, ಅದಕ್ಕಾಗಿ ಹೀಗೆ ಮಾಡಿರೋದು.
ಹಾಗಾದ್ರೆ ರಾಷ್ಟ್ರಪತಿಗಳು ಯಾವ ಕಾರಣಗಳಿಗಾಗಿ ಮತ್ತು ಹೇಗೆ ಪದಚ್ಯುತಿ ಮಾಡಬಹುದು? ಪ್ರೊಸೀಜರ್ ಏನು?
ಕಾರಣಗಳು ಮತ್ತೆ ಪ್ರಕ್ರಿಯೆಗಳು Upsc ಸದಸ್ಯರಿಗೆ ಹೇಗೆ ಅನ್ವಯ ಆಗುತ್ತೋ ಹೆಚ್ಚು ಕಡಿಮೆ ಸಾಗೇನೇ ಇವೆ. ಮುಖ್ಯವಾದ ಕಾರಣಗಳು ಅಂದ್ರೆ ದಿವಾಳಿತನ, ಅಂದ್ರೆ ಇನ್ಸಾಲ್ವೆನ್ಸಿ.
ಹ್ಮ್
ಆಮೇಲೆ ಅಧಿಕಾರದಲ್ಲಿರುವಾಗ ಬೇರೆ ಯಾವುದಾದ್ರೂ ಪೇಡ್ ಉದ್ಯೋಗದಲ್ಲಿ, ಅಂದ್ರೆ ಲಾಭದಾಯಕ ಹುದ್ದೆಯಲ್ಲಿ ತೊಡಗಿಸ್ಕೊಂಡ್ರೆ.
ಸರಿ.
ಅಥವಾ ರಾಷ್ಟ್ರಪತಿಗಳ ಅಭಿಪ್ರಾಯದಲ್ಲಿ ಏನಾದ್ರೂ ಮಾನಸಿಕ ಅಥವಾ ದೈಹಿಕ ಅಸ್ವಸ್ಥತೆಯಿಂದಾಗಿ ಅವರು ಹುದ್ದೆಯಲ್ಲಿ ಮುಂದುವರಿಯಲು ಅಸಮರ್ಥರಾಗಿದ್ದಾರೆ ಅಂತ ಅನ್ಸಿದ್ರೆ.
ಓಕೆ.
ಇದರ ಜೊತೆಗೆ ಇನ್ನೊಂದು ಮುಖ್ಯ ಕಾರಣ ಅಂದ್ರೆ ದುರ್ನಡತೆ, ಅಂದ್ರೆ ಮಿಸ್ಬಿಹೇವಿಯರ್.
ದುರ್ನಡತೆ ಅನ್ನೋ ಪದ ಸ್ವಲ್ಪ ವೇಗ ಕೇಳಿಸುತ್ತೆ. ಸಂವಿಧಾನ ಇದನ್ನ ಹೇಗೆ ಡಿಫೈನ್ ಮಾಡುತ್ತೆ?
ಹೌದು, ಅದಕ್ಕೆ ಸಂವಿಧಾನ ಈ ಸಂದರ್ಭದಲ್ಲಿ ಒಂದು ಸ್ಪಷ್ಟನೆ ಕೊಡುತ್ತೆ. ದುರ್ನಡತೆ ಅಂದ್ರೆ ಆಯೋಗದ ಸದಸ್ಯರು ಅಥವಾ ಅಧ್ಯಕ್ಷರು ಭಾರತ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಯಾವುದೇ ಕಾಂಟ್ರಾಕ್ಟ್ ಅಥವಾ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಿದ್ರೆ ಅಥವಾ ಅದರಲ್ಲಿ ಏನಾದ್ರೂ ಪರ್ಸನಲ್ ಇಂಟ್ರೆಸ್ಟ್, ಅಂದ್ರೆ ಆಸಕ್ತಿ ಹೊಂದಿದ್ರೆ.
ಉದಾಹರಣೆಗೆ ಅದರಿಂದ ಏನಾದರೂ ಲಾಭ ಪಡಿತಿದ್ರೆ?
ಹೌದು, ಅದರಿಂದ ಲಾಭ ಪಡಿತಿದ್ರೆ ಅಥವಾ ಅದರ ಲಾಭದಲ್ಲಿ ಪಾಲುದಾರರಾಗಿದ್ರೆ ಅದು ದುರ್ನಡತೆ ಆಗುತ್ತೆ. ಬೇಸಿಕಲಿ ಇದೊಂದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಸಿಚುವೇಶನ್.
ಹ್ಮ್ ಹಿತಾಸಕ್ತಿ ಸಂಘರ್ಷ. ಓಕೆ. ಒಂದು ವೇಳೆ ಈ ದುರ್ನಡತೆಯ ಆರೋಪ ಬಂದ್ರೆ ಪದಚ್ಯುತಿ ಪ್ರಕ್ರಿಯೆ ಹೇಗೆ ನಡೆಯುತ್ತೆ? ಇದಷ್ಟು ಸುಲಭ ಇರ್ಲಿಕ್ಕಿಲ್ಲಲ್ವಾ?
ಖಂಡಿತವಾಗಿಯೂ ಇಲ್ಲ. ಇದು ತುಂಬಾ ಸೀರಿಯಸ್ ಪ್ರೊಸೀಜರ್. ರಾಷ್ಟ್ರಪತಿಗಳು ಮೊದಲು ಈ ವಿಷಯವನ್ನ ತನಿಖೆಗಾಗಿ ಸುಪ್ರೀಂ ಕೋರ್ಟ್ಗೆ ಕಳಿಸ್ತಾರೆ.
ಸುಪ್ರೀಂ ಕೋರ್ಟಿಗೆ?
ಹೌದು, ಸುಪ್ರೀಂ ಕೋರ್ಟ್ ಆಮೇಲೆ ಪೂರ್ತಿ ಡೀಟೇಲ್ಡ್ ಆಗಿ ತನಿಖೆ ನಡೆಸುತ್ತೆ. ತನಿಖೆ ಮುಗಿದ ಮೇಲೆ ತನ್ನ ಸಲಹೆಯನ್ನ, ಅಂದ್ರೆ ರೆಕಮೆಂಡೇಶನ್ ಅನ್ನ ರಾಷ್ಟ್ರಪತಿಗಳಿಗೆ ಕೊಡುತ್ತೆ.
ಆ ಸಲಹೆ ರಾಷ್ಟ್ರಪತಿಗಳಿಗೆ ಬೈಂಡಿಂಗ್ ಆಗಿರುತ್ತಾ ಅಥವಾ ಅದು ಜಸ್ಟ್ ಒಂದು ಅಡ್ವೈಸ್ ಅಷ್ಟೇನಾ?
ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಈ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಕೊಡುವ ಸಲಹೆ ರಾಷ್ಟ್ರಪತಿಗಳಿಗೆ ಕಡ್ಡಾಯವಾಗಿ ಪಾಲಿಸಲೇಬೇಕಾದದ್ದು, ಅಂದ್ರೆ ಬೈಂಡಿಂಗ್.
ಓ.
ಅವರು ಸುಪ್ರೀಂ ಕೋರ್ಟ್ನ ವರದಿಯ ಅನುಸಾರವೇ ಆಕ್ಷನ್ ತಗೋಬೇಕು. ಇದು ಪದಚ್ಯುತಿ ಪ್ರಕ್ರಿಯೆಯಲ್ಲಿ ಜುಡಿಷಿಯಲ್ ಓವರ್ಸೈಟ್ ಮತ್ತೆ ನಿಷ್ಪಕ್ಷಪಾತತೆಯನ್ನ ಖಚಿತಪಡಿಸುತ್ತೆ.
ಅಂದ್ರೆ ಕೇವಲ ರಾಜಕೀಯ ಕಾರಣಕ್ಕೆ ಅಥವಾ ಇನ್ಯಾವುದೋ ಕಾರಣಕ್ಕೆ ಸುಲಭವಾಗಿ ಯಾರನ್ನೂ ತೆಗೆಯೋಕಾಗಲ್ಲ. ತನಿಖೆ ನಡೆಯೋ ಟೈಮಲ್ಲಿ ಆ ಆರೋಪ ಹೊತ್ತ ಸದಸ್ಯರ ಪೊಸಿಷನ್ ಏನಾಗಿರುತ್ತೆ?
ಸುಪ್ರೀಂ ಕೋರ್ಟ್ ತನಿಖೆ ನಡೀತಾ ಇರುವಾಗ ಸಂಬಂಧಪಟ್ಟ ಅಧ್ಯಕ್ಷರು ಅಥವಾ ಸದಸ್ಯರನ್ನ ರಾಜ್ಯಪಾಲರು ಸಸ್ಪೆಂಡ್ ಮಾಡಬಹುದು, ಅಂದ್ರೆ ಅಮಾನತುಗೊಳಿಸಬಹುದು.
ಹ್ಮ್.
ಆದ್ರೆ ಫೈನಲ್ ಆಗಿ ಪದಚ್ಯುತಿ ಮಾಡೋ ಅಧಿಕಾರ ರಾಷ್ಟ್ರಪತಿಗಳ ಬಳಿಯೇ ಇರುತ್ತೆ. ಅದು ಸುಪ್ರೀಂ ಕೋರ್ಟ್ ರಿಪೋರ್ಟ್ ಬಂದ ಮೇಲೇನೆ.
ಇದು ನಿಜಕ್ಕೂ ಎಸ್ ಪಿ ಎಸ್ ಸಿಯ ಆಟೋನಮಿಗೆ ಒಂದು ದೊಡ್ಡ ರಕ್ಷಾಕವಚ ಅಂತ ಹೇಳಬಹುದು. ಈ ಪದಚ್ಯುತಿ ಪ್ರೋಸೆಸ್ ಅಲ್ಲದೆ ಅವರ ಸ್ವಾತಂತ್ರ್ಯವನ್ನ ಕಾಪಾಡಲು ಬೇರೆ ಯಾವೆಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ?
ಇನ್ನು ಕೆಲವು ಮುಖ್ಯವಾದ ಸೇಫ್ ಗಾರ್ಡ್ಸ್ ಇವೆ. ಮೊದಲನೇದು ನಾವಾಗ್ಲೇ ಮಾತಾಡಿದ್ವಿ, ಅಧಿಕಾರಾವಧಿಯ ಭದ್ರತೆ, ಅಂದ್ರೆ ಸೆಕ್ಯೂರಿಟಿ ಆಫ್ ಟೆನ್ಯೂರ್.
ಹೌದು.
ಎರಡನೇದು, ನೇಮಕ ಆದ್ಮೇಲೆ ಅವರ ಸರ್ವಿಸ್ ಕಂಡೀಷನ್ಸ್ನ ಅವರಿಗೆ ಡಿಸ್ಅಡ್ವಾಂಟೇಜ್ ಆಗೋ ಹಾಗೆ ಚೇಂಜ್ ಮಾಡೋ ಹಾಗಿಲ್ಲ.
ಮೂರನೇದ್ದು ಅವರ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ಗೆ ಸಂಬಂಧಿಸಿದ್ದಲ್ವಾ? ಖರ್ಚು ವೆಚ್ಚಗಳ ಬಗ್ಗೆ ಇರೋ ರೂಲ್?
ಹೌದು, ಇದು ತುಂಬಾ ಮುಖ್ಯ. ಆಯೋಗದ ಅಧ್ಯಕ್ಷರು ಸದಸ್ಯರ ಸಂಬಳ, ಭತ್ಯೆಗಳು, ಪೆನ್ಷನ್ಗಳು ಹೀಗೆ ಎಲ್ಲಾ ಅಡ್ಮಿನಿಸ್ಟ್ರೇಟಿವ್ ಖರ್ಚುಗಳನ್ನ ರಾಜ್ಯದ ಸಂಚಿತ ನಿಧಿ, ಅಂದ್ರೆ ಕಾನ್ಸಾಲಿಡೇಟೆಡ್ ಫಂಡ್ ಆಫ್ ಸ್ಟೇಟ್ ಮೇಲೆ ಭಾರತ ವೆಚ್ಚ ಅಥವಾ ಚಾರ್ಜ್ಡ್ ಎಕ್ಸ್ಪೆಂಡಿಚರ್ ಅಂತ ಪರಿಗಣಿಸಲಾಗುತ್ತೆ.
ಚಾರ್ಜ್ಡ್ ಎಕ್ಸ್ಪೆಂಡಿಚರ್ ಅಂದ್ರೆ ಈ ಖರ್ಚುಗಳಿಗೆ ರಾಜ್ಯ ವಿಧಾನಮಂಡಲದಲ್ಲಿ ವೋಟಿಂಗ್ ಬೇಕಾಗಿಲ್ಲ, ಸರಿತಾನೆ?
ಕರೆಕ್ಟ್, ನಿಖರವಾಗಿ. ಅಂದ್ರೆ ಈ ಖರ್ಚುಗಳನ್ನ ಕಡ್ಡಾಯವಾಗಿ ಪಾವತಿಸಲೇಬೇಕು. ರಾಜ್ಯ ಸರ್ಕಾರ ದುಡ್ಡಿಲ್ಲ ಅನ್ನೋ ನೆಪ ಹೇಳಿ ಆಯೋಗದ ಮೇಲೆ ಪ್ರೆಷರ್ ಹಾಕೋಕಾಗಲ್ಲ.
ಹ್ಮ್.
ಈ ಆರ್ಥಿಕ ಸ್ವಾಯತ್ತತೆ ಅಂದ್ರೆ ಫಿನಾನ್ಷಿಯಲ್ ಆಟೋನಾಮಿ ಆಯೋಗ ಯಾರ ಭಯವೂ ಇಲ್ಲದೆ ಕೆಲ್ಸ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಇದು ಇನ್ಸ್ಟಿಟ್ಯೂಷನಲ್ ಆಟೋನಾಮಿಯ ಒಂದು ಬೇಸಿಕ್ ಪಿಲ್ಲರ್.
ಹ್ಮ್ ಇದು ನಿಜಕ್ಕೂ ಬಹಳ ಸ್ಟ್ರಾಂಗ್ ಆದ ಪ್ರೊಟೆಕ್ಷನ್. ಇನ್ನೊಂದು ವಿಷಯ, ಪುನರ್ನೇಮಕಾತಿ ಮೇಲಿರೋ ನಿರ್ಬಂಧಗಳು, ಅಂದ್ರೆ ರಿಸ್ಟ್ರಿಕ್ಷನ್ಸ್ ಆನ್ ರೀಅಪಾಯಿಂಟ್ಮೆಂಟ್. ಇದು ಹೇಗೆ ಕೆಲಸ ಮಾಡುತ್ತೆ? ಇದರ ಹಿಂದಿನ ಲಾಜಿಕ್ ಏನು?
ಇದರ ಹಿಂದಿನ ತರ್ಕ ಆ, ಸ್ಪಷ್ಟವಾಗಿದೆ. ರಿಟೈರ್ ಆದ್ಮೇಲೆ ಯಾವ್ದಾದ್ರೂ ಸರ್ಕಾರಿ ಹುದ್ದೆ ಸಿಗ್ಬೋದು ಅನ್ನೋ ಆಸೆಗೋ ಆಮಿಷಕ್ಕೋ ಒಳಗಾಗಿ ಸದಸ್ಯರು ಅಥವಾ ಅಧ್ಯಕ್ಷರು ಅಧಿಕಾರದಲ್ಲಿರುವಾಗ ಸರ್ಕಾರವನ್ನ ಓಲೈಸಬಾರದು ಅನ್ನೋದು.
ಓ, ನಿಷ್ಪಕ್ಷಪಾತತೆಯನ್ನ ಕಾಪಾಡ್ಲಿಕ್ಕೆ.
ಹೌದು, ಎಕ್ಸಾಕ್ಟ್ಲಿ. ಅವರ ಇಂಪಾರ್ಷಿಯಾಲಿಟಿಯನ್ನ ಕಾಪಾಡಲು ಇದು ಒಂದು ಮುಖ್ಯವಾದ ತಡೆಗೋಡೆ. ನಿಯಮಗಳು ಹೀಗಿವೆ. ಒಬ್ಬ SPSC ಅಧ್ಯಕ್ಷರಾಗಿದ್ದವರು ರಿಟೈರ್ ಆದ್ಮೇಲೆ Upsc ಅಧ್ಯಕ್ಷ ಅಥವಾ ಸದಸ್ಯ ಆಗಬಹುದು ಅಥವಾ ಬೇರೆ ರಾಜ್ಯದ SPSC ಅಧ್ಯಕ್ಷ ಆಗಬಹುದು, ಅಷ್ಟೇ. ಬೇರೆ ಯಾವುದೇ ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಹುದ್ದೆಗೆ ಅವರು ಎಲಿಜಿಬಲ್ ಅಲ್ಲ.
ಸರಿ.
ಒಬ್ಬ SPSC ಸದಸ್ಯರಾಗಿದ್ದವರು ರಿಟೈರ್ ಆದ್ಮೇಲೆ Upsc ಅಧ್ಯಕ್ಷ ಅಥವಾ ಸದಸ್ಯ ಆಗಬಹುದು ಅಥವಾ ಅದೇ ರಾಜ್ಯದ ಅಥವಾ ಬೇರೆ ರಾಜ್ಯದ SPSC ಅಧ್ಯಕ್ಷ ಆಗಬಹುದು. ಆದರೆ ಬೇರೆ ಯಾವುದೇ ಸರ್ಕಾರಿ ಹುದ್ದೆಗೆ ಅವರು ಕೂಡ ಅನರ್ಹರು.
ಹ್ಮ್
ಮತ್ತೆ ಬಹಳ ಮುಖ್ಯವಾಗಿ, ಅಧ್ಯಕ್ಷರಾಗಲಿ ಸದಸ್ಯರಾಗಲಿ ತಮ್ಮ ಟರ್ಮ್ ಮುಗಿದ ಮೇಲೆ ಅದೇ ಎಸ್ಪಿಎಸ್ಸಿಯಲ್ಲಿ ಅದೇ ಪೋಸ್ಟಿಗೆ ಮತ್ತೆ ರೀಅಪಾಯಿಂಟ್ ಆಗೋಕೆ ಸಾಧ್ಯವೇ ಇಲ್ಲ. ಸೆಕೆಂಡ್ ಟರ್ಮ್ ಇಲ್ಲ.
ಅಂದ್ರೆ ಅವರ ಮುಂದಿನ ಕೆರಿಯರ್ ಆಪ್ಷನ್ಸ್ ತುಂಬಾನೇ ಲಿಮಿಟೆಡ್ ಮತ್ತೆ ಕಂಟ್ರೋಲ್ಡ್ ಆಗಿದೆ.
ಸರಿ, ಹಾಗಾದ್ರೆ ಅಧಿಕಾರಾವಧಿಯ ಭದ್ರತೆ, ಸೇವಾ ನಿಯಮಗಳ ರಕ್ಷಣೆ, ಆರ್ಥಿಕ ಸ್ವಾಯತ್ತತೆ ಮತ್ತೆ ಈ ಪುನರ್ನೇಮಕಾತಿ ಮೇಲಿನ ನಿರ್ಬಂಧಗಳು ಇವೆಲ್ಲ ಸೇರಿ ಎಸ್ಪಿಎಸ್ಸಿಯನ್ನ ಸರ್ಕಾರದ ಪ್ರಭಾವದಿಂದ ಆದಷ್ಟು ದೂರ ಇಡೋಕೆ ಪ್ರಯತ್ನಿಸ್ತವೆ. ಹೌದು, ಸಂವಿಧಾನ ರಚನಾಕಾರರು ಮೆರಿಟ್ ಬೇಸ್ಡ್ ರಿಕ್ರೂಟ್ಮೆಂಟ್ ಸಿಸ್ಟಮ್ ಅನ್ನ ಕಾಪಾಡ್ಲಿಕ್ಕಾಗಿಯೇ ಇಂತಹ ಒಂದು ಸ್ಟ್ರಾಂಗ್ ಫ್ರೇಮ್ವರ್ಕ್ ಅನ್ನ ರೆಡಿ ಮಾಡಿದ್ದಾರೆ.
ಸರಿ, ಇಷ್ಟೆಲ್ಲ ಇಂಡಿಪೆಂಡೆನ್ಸ್ ಇರೋ ಈ ಕಮಿಷನ್ನ ಮುಖ್ಯವಾದ ಕೆಲ್ಸಗಳೇನು? ಅದರ ಜವಾಬ್ದಾರಿಗಳು, ಫಂಕ್ಷನ್ಸ್ ಏನು?
ಎಸ್ಪಿಎಸ್ಸಿಯ ಅತ್ಯಂತ ಬೇಸಿಕ್, ಫಂಡಮೆಂಟಲ್ ಮತ್ತು ಪ್ರಮುಖವಾದ ಕೆಲಸ ಅಂದ್ರ ರಾಜ್ಯ ಸೇವೆಗಳಿಗೆ ನೇಮಕಾತಿಗಾಗಿ ಪರೀಕ್ಷೆಗಳನ್ನ ನಡೆಸೋದು.
ಹ್ಮ್
ರಾಜ್ಯ ನಾಗರಿಕ ಸೇವಾ ಪರೀಕ್ಷೆಗಳು ಅಂದ್ರೆ ಸ್ಟೇಟ್ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ನಂತಹ ಕಾಂಪಿಟಿಟಿವ್ ಎಕ್ಸಾಮ್ಸ್ ಮೂಲಕ ಅರ್ಹ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡೋದು ಇದರ ಕೋರ್ ಫಂಕ್ಷನ್.
ಇದು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಯ್ತು. ಇದರ ಜೊತೆಗೆ ಸರ್ಕಾರಕ್ಕೆ ಸಲಹೆ, ಅಂದ್ರೆ ಅಡ್ವೈಸ್ ಕೊಡೋ ರೋಲ್ ಕೂಡ ಇದೆಯಲ್ಲ?
ಹೌದು, ಅದು ಕೂಡ ಒಂದು ಇಂಪಾರ್ಟೆಂಟ್ ರೋಲ್. SPSC ಹಲವಾರು ವಿಷಯಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಸಲಹೆ ಕೊಡುತ್ತೆ. ಇದನ್ನ ನಾವು ಕನ್ಸಲ್ಟೇಟಿವ್ ಫಂಕ್ಷನ್ಸ್ ಅಂತ ಕರೆಯಬಹುದು.
ಎಲ್ಲ ವಿಷಯಗಳಲ್ಲಿ ಸರ್ಕಾರ ಎಸ್ಪಿಎಸ್ಸಿಯ ಸಲಹೆ ಪಡಿಬೇಕು?
ಹಲವಾರು ಪರ್ಸೋನಲ್ ರಿಲೇಟೆಡ್ ಮ್ಯಾಟರ್ಸ್ನಲ್ಲಿ ಸಲಹೆ ಪಡೀತಾರೆ. ಉದಾಹರಣೆಗೆ, ನೇಮಕಾತಿ ವಿಧಾನಗಳಿಗೆ ಸಂಬಂಧಪಟ್ಟ ಪ್ರಿನ್ಸಿಪಲ್ಸ್ ಬಗ್ಗೆ.
ಹ್ಮ್.
ಒಂದು ಸರ್ವಿಸ್ನಿಂದ ಇನ್ನೊಂದು ಸರ್ವಿಸ್ಗೆ ಪ್ರಮೋಷನ್ ಕೊಡ್ಬೇಕಾದ್ರೆ ಅಥವಾ ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ ಯಾವ ತತ್ವಗಳನ್ನ ಫಾಲೋ ಮಾಡ್ಬೇಕು ಅನ್ನೋದ್ರ ಬಗ್ಗೆ.
ಓಕೆ.
ನಿರ್ದಿಷ್ಟ ನೇಮಕಾತಿ, ಪ್ರಮೋಷನ್, ಟ್ರಾನ್ಸ್ಫರ್ಗೆ ಅಭ್ಯರ್ಥಿಗಳ ಸೂಟಬಿಲಿಟಿ, ಅಂದ್ರೆ ಸೂಕ್ತತೆಯನ್ನ ಅಸೆಸ್ ಮಾಡುವಾಗ.
ಸರಿ.
ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟ ಡಿಸಿಪ್ಲಿನರಿ ಮ್ಯಾಟರ್ಸ್, ಅಂದ್ರೆ ಶಿಸ್ತು ಕ್ರಮಗಳ ವಿಷಯಗಳಲ್ಲಿ.
ಹ್ಮ್.
ಆಮೇಲೆ ಡ್ಯೂಟಿ ಮಾಡ್ಬೇಕಾದ್ರೆ ಏನಾದ್ರೂ ಲೀಗಲ್ ಕೇಸ್ ಆದ್ರೆ ಅದಕ್ಕೆ ಆದ ಖರ್ಚನ್ನ ರಿಯಂಬರ್ಸ್ ಮಾಡೋ ಕ್ಲೇಮ್ಸ್ ಬಗ್ಗೆ, ಅಥವಾ ಡ್ಯೂಟಿಯಲ್ಲಿ ಗಾಯಗೊಂಡ ನೌಕರರ ಪೆನ್ಷನ್ ಕ್ಲೇಮ್ಸ್ ಅದರ ಅಮೌಂಟ್ ಬಗ್ಗೆ.
ಓಕೆ.
ಹಾಗೂ ರಾಜ್ಯಪಾಲರು ಏನಾದ್ರೂ ಸ್ಪೆಸಿಫಿಕ್ ಆಗಿ ರೆಫರ್ ಮಾಡಿದ್ರೆ ಬೇರೆ ಪರ್ಸನಲ್ ಮ್ಯಾನೇಜ್ಮೆಂಟ್ ವಿಷಯಗಳ ಬಗ್ಗೆನೂ ಸಲಹೆ ಕೇಳಬಹುದು.
ಹ್ಮ್. ಅಂದ್ರೆ ರಿಕ್ರೂಟ್ಮೆಂಟ್ ಅಷ್ಟೇ ಅಲ್ಲ, ಒಬ್ಬ ಸರ್ಕಾರಿ ನೌಕರನ ಸರ್ವಿಸ್ ಲೈಫ್ನ ಹಲವು ಹಂತಗಳಲ್ಲಿ ಎಸ್ ಪಿ ಎಸ್ ಸಿಯ ಪಾತ್ರ ಇದೆ. ಆದರೆ ಇಲ್ಲೊಂದು ದೊಡ್ಡ ಪ್ರಶ್ನೆ ಉದ್ಭವಿಸುತ್ತೆ. ಎಸ್ ಪಿ ಎಸ್ ಸಿ ಕೊಡೋ ಈ ಸಲಹೆ, ಈ ಅಡ್ವೈಸ್ ಸರ್ಕಾರಕ್ಕೆ ಕಡ್ಡಾಯನಾ? ಬೈಂಡಿಂಗ್ ಇದೆಯಾ?
ಇಲ್ಲ, ಇದು ಬಹಳ ಗಮನಿಸಬೇಕಾದ ಪಾಯಿಂಟ್. ಎಸ್ಪಿಎಸ್ಸಿ ಕೊಡುವ ಸಲಹೆ ಕೇವಲ ಶಿಫಾರಸು ಸ್ವರೂಪದ್ದು, ಅಂದ್ರೆ ಅದು ಅಡ್ವೈಸರಿ ನೇಚರ್ನದ್ದು. ಅದು ಸರ್ಕಾರದ ಮೇಲೆ ಬಾಧ್ಯಕಾರಿ ಅಲ್ಲ, ಅಂದ್ರೆ not binding.
ಓ, ಅಂದ್ರೆ ಇಷ್ಟೆಲ್ಲ ಆಟೋನಮಿ ಇರೋ ಒಂದು ಇನ್ಸ್ಟಿಟ್ಯೂಷನ್ ಕೊಡೋ ಸಲಹೆಯನ್ನ ಸರ್ಕಾರ ತಿರಸ್ಕರಿಸಬಹುದಾ? ಹಾಗಾದರೆ ಅದರ ಪರಿಣಾಮ ಏನು?
ಹೌದು, ರಾಜ್ಯ ಸರ್ಕಾರ ಆಯೋಗದ ಸಲಹೆಯನ್ನ ಸ್ವೀಕರಿಸಬಹುದು ಅಥವಾ ತಿರಸ್ಕರಿಸಬಹುದು. ಅದು ಕಂಪ್ಲೀಟ್ ಆಗಿ ಸರ್ಕಾರದ ಡಿಸ್ಕ್ರಿಷನ್ಗೆ ಬಿಟ್ಟಿದ್ದು.
ಹ್ಮ್.
ಸುಪ್ರೀಂ ಕೋರ್ಟ್ ಕೂಡ ಇದನ್ನ ಕ್ಲಾರಿಫೈ ಮಾಡಿದೆ. ಎಸ್ಪಿಎಸ್ಸಿ ಒಂದು ಅಡ್ವೈಸರಿ ಬಾಡಿ. ಒಂದು ವೇಳೆ ಸರ್ಕಾರ ಸಲಹೆ ಕೇಳದೇ ಇದ್ರೂ ಅಥವಾ ಕೇಳಿದ ಸಲಹೆಯನ್ನ ಪಾಲಿಸದೇ ಇದ್ರೂ ಸರ್ಕಾರದ ನಿರ್ಧಾರ ಇನ್ವ್ಯಾಲಿಡ್ ಆಗಲ್ಲ. ಮತ್ತೆ ಅದರಿಂದ ಎಫೆಕ್ಟ್ ಆದ ನೌಕರನಿಗೆ ಕೋರ್ಟ್ನಲ್ಲಿ ಲೀಗಲ್ ರೆಮಿಡಿ ಸಿಗಲ್ಲ.
ಇದು ಸ್ವಲ್ಪ ವಿಚಿತ್ರ ಅನ್ಸುತ್ತೆ. ಒಂದು ಕಡೆ ಎಸ್ ಪಿ ಎಸ್ ಸಿಯನ್ನ watch dog of merit system, ಅಂದ್ರೆ ಅರ್ಹತಾ ವ್ಯವಸ್ಥೆಯ ಕಾವಲುಗಾರ ಅಂತ ಕರಿತೀವಿ. ಇನ್ನೊಂದು ಕಡೆ ಅದರ ಸಲಹೆಯೇ ಫೈನಲ್ ಅಲ್ಲ. ಹಾಗಾದ್ರೆ ಈ ಪ್ರಮೋಷನ್, ಟ್ರಾನ್ಸ್ಫರ್, ಡಿಸಿಪ್ಲಿನರಿ ಆಕ್ಷನ್ನಂತಹ ವಿಷಯಗಳಲ್ಲಿ ಅದರ ಕಾವಲು ಎಷ್ಟು ಎಫೆಕ್ಟಿವ್ ಆಗಿರುತ್ತೆ?
ಇದು ಖಂಡಿತ ಚರ್ಚೆಗೆ ಒಳಗಾಗೋ ವಿಷಯವೇ. ರಿಕ್ರೂಟ್ಮೆಂಟ್ ವಿಷಯದಲ್ಲಿ ಎಸ್ಪಿಎಸ್ಸಿಯ ಪಾತ್ರ ನಿರ್ಣಾಯಕ, ಅದರಲ್ಲಿ ಡೌಟ್ ಇಲ್ಲ. ಆದ್ರೆ ಈ ಅಡ್ವೈಸರಿ ವಿಷಯಗಳಲ್ಲಿ ಅದರ ಪ್ರಭಾವ ಸ್ವಲ್ಪ ಲಿಮಿಟೆಡ್ ಇರ್ಬೋದು ಅನ್ನೋ ವಾದ ಇದೆ.
ಹ್ಮ್.
ಕಾವಲುಗಾರನ ಕೆಲಸ ಎಚ್ಚರಿಸೋದು, ಸಲಹೆ ಕೊಡೋದು. ಎಸ್ಪಿಎಸ್ಸಿ ಆ ಕೆಲಸ ಮಾಡುತ್ತೆ. ಆದ್ರೆ ಅಂತಿಮ ನಿರ್ಧಾರ ಸರ್ಕಾರದ ಕೈಯಲ್ಲೇ ಇರುತ್ತೆ. ಬಹುಶಃ ಇದು ಹೇಗೆ ಅಂದ್ರೆ, ಮೆರಿಟ್ ಒಂದೇ ಅಲ್ಲದೆ ಸರ್ಕಾರದ ಪಾಲಿಸಿಗಳು, ಅಡ್ಮಿನಿಸ್ಟ್ರೇಟಿವ್ ಅಗತ್ಯಗಳನ್ನು ಪರಿಗಣಿಸೋಕೆ ಈ ಸಿಸ್ಟಮ್ ಅವಕಾಶ ಕೊಡುತ್ತೆ ಅಂತ ಅರ್ಥೈಸ್ಬೋದು.
ಸೇವೆಗಳ ವರ್ಗೀಕರಣ, pay scale fixation, cadre management, training ಈ ವಿಷಯಗಳೆಲ್ಲ ಎಸ್ ಪಿ ಎಸ್ ಸಿ ವ್ಯಾಪ್ತಿಗೆ ಬರುತ್ತಾ?
ಸಾಮಾನ್ಯವಾಗಿ ಇಲ್ಲ. ಇವನ್ನೆಲ್ಲ ಹೆಚ್ಚಾಗಿ ರಾಜ್ಯದ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ, ಅಂದ್ರೆ ಡಿಪಿಎಆರ್ ಅಥವಾ ಆಯಾ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗಳು ನೋಡ್ಕೊಳ್ತವೆ. ಎಸ್ಪಿಎಸ್ಸಿ ಮುಖ್ಯವಾಗಿ ರಿಕ್ರೂಟ್ಮೆಂಟ್ ಮತ್ತೆ ಕೆಲವು ನಿರ್ದಿಷ್ಟ ಅಡ್ವೈಸರಿ ಫಂಕ್ಷನ್ಸ್ಗೆ ಸೀಮಿತವಾಗಿದೆ.
ನ್ಯಾಯಾಂಗ ನೇಮಕಾತಿ ಅಂದರೆ ಜುಡಿಷಿಯಲ್ ಅಪಾಯಿಂಟ್ಮೆಂಟ್ಸ್ನಲ್ಲಿ ಎಸ್ ಪಿ ಎಸ್ ಸಿಗೆ ಏನಾದರೂ ರೋಲ್ ಇದೆಯಾ?
ಇದೆ. ಜಿಲ್ಲಾ ನ್ಯಾಯಾಧೀಶರನ್ನ, ಅಂದ್ರೆ ಡಿಸ್ಟ್ರಿಕ್ಟ್ ಜಡ್ಜಸ್ ಅನ್ನ ಹೊರತುಪಡಿಸಿ ರಾಜ್ಯದ ಬೇರೆ ಜುಡಿಷಿಯಲ್ ಸರ್ವಿಸ್ ಪೋಸ್ಟ್ಗಳಿಗೆ, ಉದಾಹರಣೆಗೆ ಸಿವಿಲ್ ಜಡ್ಜಸ್ಗೆ ನೇಮಕಾತಿ ಮಾಡೋವಾಗ ರಾಜ್ಯಪಾಲರು ಎಸ್ಪಿಎಸ್ಸಿಯೊಂದಿಗೆ ಕನ್ಸಲ್ಟ್ ಮಾಡ್ತಾರೆ.
ಓ.
ಅದರ ಜೊತೆಗೆ ಸಂಬಂಧಪಟ್ಟ ರಾಜ್ಯದ high court ಜೊತೆನೂ ಕನ್ಸಲ್ಟೇಷನ್ ಮಾಡ್ತಾರೆ.
ಎಸ್ ಪಿ ಎಸ್ ಸಿಯ ಅಧಿಕಾರ ವ್ಯಾಪ್ತಿ ಮೇಲೆ ಕೆಲವು ಮಿತಿಗಳು, ಲಿಮಿಟೇಷನ್ಸ್ ಕೂಡ ಇವೆ ಅಂತ ಕೇಳಿದ್ದೀವಿ. ಯಾವ ವಿಷಯಗಳು ಇದರ ಪರ್ವ್ಯೂಯಿಂದ ಹೊರಗಿವೆ?
ಹೌದು, ಕೆಲವು ಸ್ಪಷ್ಟವಾದ ಮಿತಿಗಳಿವೆ. ಮೊದಲನೇದಾಗಿ, ಹಿಂದುಳಿದ ವರ್ಗಗಳ ನಾಗರಿಕರಿಗೆ ನೇಮಕಾತಿ ಅಥವಾ ಪೋಸ್ಟ್ಗಳಲ್ಲಿ ರಿಸರ್ವೇಷನ್, ಅಂದ್ರೆ ಮೀಸಲಾತಿ ಕಲ್ಪಿಸೋ ವಿಷಯದಲ್ಲಿ SPSC ಜೊತೆ ಕನ್ಸಲ್ಟ್ ಮಾಡೋ ಅಗತ್ಯ ಇಲ್ಲ.
ಸರಿ.
ಎರಡನೇದಾಗಿ, ಪರಿಶಿಷ್ಟ ಜಾತಿ ಎಸ್ಸಿ ಮತ್ತೆ ಪರಿಶಿಷ್ಟ ಪಂಗಡಗಳ ಎಸ್ಟಿ ಕ್ಲೇಮ್ಸ್ ಅನ್ನ ಪರಿಗಣಿಸಿ ನೇಮಕಾತಿ ಮಾಡುವಾಗ್ಲೂ ಎಸ್ಪಿಎಸ್ಸಿಯ ಕನ್ಸಲ್ಟೇಷನ್ ಕಡ್ಡಾಯ ಅಲ್ಲ.
ಅಂದ್ರೆ ಸೋಷಿಯಲ್ ಜಸ್ಟಿಸ್, ಈಕ್ವಲ್ ರೆಪ್ರೆಸೆಂಟೇಷನ್ ಅಂತಹ ಪಾಲಿಸಿಗಳನ್ನ ಇಂಪ್ಲಿಮೆಂಟ್ ಮಾಡುವಾಗ ಕಮಿಷನ್ನ ರೋಲ್ ಲಿಮಿಟೆಡ್ ಆಗಿದೆ. ಬೇರೆ ಮಿತಿಗಳ
ಪರ್ವ್ಯೂಯಿಂದ ಹೊರಗಿಡೋ ಅಧಿಕಾರ ಇದೆ.
ಓ, ಹಾಗಾ?
ಆದ್ರೆ ಇಲ್ಲೊಂದು ಚೆಕ್ ಇದೆ. ಆ ರೀತಿ ಮಾಡೋ ರೂಲ್ಸನ್ನ ರಾಜ್ಯ ವಿಧಾನಮಂಡಲದ ಮುಂದೆ ಕನಿಷ್ಠ ಹದ್ನಾಲ್ಕು ದಿನಗಳ ಕಾಲ ಇಡಬೇಕು. ವಿಧಾನಮಂಡಲಕ್ಕೆ ಆ ರೂಲ್ಸನ್ನ ಮಾಡಿಫೈ ಮಾಡೋ ಅಥವಾ ರದ್ದು ಮಾಡೋ ಅಧಿಕಾರ ಇರುತ್ತೆ.
ಹ್ಮ್ ಇದು
ರಾಜ್ಯಪಾಲರ ಅಧಿಕಾರದ ಮೇಲೆ ಒಂದು ಲೆಜಿಸ್ಲೇಟಿವ್ ಕಂಟ್ರೋಲ್ ಇದ್ದಾಗೆ.
ಹೌದು.
ಇಷ್ಟೆಲ್ಲಾ ಕೆಲಸ ಮಾಡೋ ಈ ಕಮಿಷನ್ ತನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಯಾರಿಗಾದ್ರೂ ರಿಪೋರ್ಟ್ ಮಾಡಬೇಕಲ್ಲ, ಅಕೌಂಟಬಿಲಿಟಿ ಹೇಗೆ?
ಹೌದು, SPSC ಪ್ರತಿ ವರ್ಷ ತನ್ನ ಕಾರ್ಯವೈಖರಿ ಬಗ್ಗೆ ಒಂದು ಆನ್ಯುವಲ್ ರಿಪೋರ್ಟ್ ಅನ್ನ ರೆಡಿ ಮಾಡಿ ರಾಜ್ಯಪಾಲರಿಗೆ ಸಬ್ಮಿಟ್ ಮಾಡಬೇಕು.
ಸರಿ.
ಆಮೇಲೆ ರಾಜ್ಯಪಾಲರು ಆ ರಿಪೋರ್ಟನ್ನ ರಾಜ್ಯ ವಿಧಾನಮಂಡಲದ, ಅಂದ್ರೆ ಸ್ಟೇಟ್ ಲೆಜಿಸ್ಲೇಚರ್ನ ಮುಂದೆ ಇಡ್ತಾರೆ.
ಆ ರಿಪೋರ್ಟ್ ಜೊತೆಗೆ ಬೇರೆ ಏನಾದ್ರೂ ಇರುತ್ತಾ?
ಹೌದು, ಮತ್ತೆ ಇದು ಬಹಳ ಮುಖ್ಯವಾದದು. ರಿಪೋರ್ಟ್ ಜೊತೆಗೆ ಒಂದು ಮೆಮೊರಾಂಡಮ್ ಅನ್ನು ಇಡ್ತಾರೆ. ಅದರಲ್ಲಿ ಕಮಿಷನ್ ಕೊಟ್ಟ ಸಲಹೆಯನ್ನ ಸರ್ಕಾರ ಯಾವೆಲ್ಲ ಕೇಸಲ್ಲಿ ಅಕ್ಸೆಪ್ಟ್ ಮಾಡಿಲ್ಲ ಮತ್ತೆ ಅದಕ್ಕೆ ಕಾರಣಗಳೇನು ಅನ್ನೋದನ್ನ ಸ್ಪಷ್ಟವಾಗಿ ಮೆನ್ಷನ್ ಮಾಡಿರ್ಬೇಕು.
ಓಹ್, ಇದು ಇಂಟ್ರೆಸ್ಟಿಂಗ್. ಅಂದ್ರೆ ಸರ್ಕಾರ ಏನಾದರೂ ಸಲಹೆಯನ್ನ ಕಡೆಗಣಿಸಿದ್ರೆ ಅದನ್ನ ಮುಚ್ಚಿಡೋ ಹಾಗಿಲ್ಲ. ವಿಧಾನಮಂಡಲದ ಗಮನಕ್ಕೆ ತರಬೇಕು, ಕಾರಣನೂ ಕೊಡಬೇಕು. ಇದು ಟ್ರಾನ್ಸ್ಪರೆನ್ಸಿ ಮತ್ತು ಅಕೌಂಟಬಿಲಿಟಿಗೆ ಹೆಲ್ಪ್ ಮಾಡುತ್ತೆ ಅಲ್ವಾ?
ಖಂಡಿತವಾಗಿಯೂ. ಸಲಹೆ ಬೈಂಡಿಂಗ್ ಇಲ್ದೇ ಇರ್ಬೋದು, ಆದ್ರೆ ಅದನ್ನ ನಿರಾಕರಿಸಿದ್ರೆ ಸರ್ಕಾರಕ್ಕೆ ಅದಕ್ಕೆ ಸರಿಯಾದ ಕಾರಣ ಇರಬೇಕು ಮತ್ತೆ ಅದನ್ನ ಲೆಜಿಸ್ಲೇಚರ್ ಮುಂದೆ ಸಮರ್ಥಿಸ್ಕೋಬೇಕಾಗತ್ತೆ. ಇದು ಸರ್ಕಾರದ ಮೇಲೆ ಒಂದು ರೀತಿಯ ಮಾರಲ್ ಮತ್ತು ಪೊಲಿಟಿಕಲ್ ಪ್ರೆಷರ್ ಕ್ರಿಯೇಟ್ ಮಾಡುತ್ತೆ. ಇದು ಸಿಸ್ಟಮ್ನ ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ನ ಒಂದು ಭಾಗ.
ಸರಿ, ನಾವು ಎಸ್ ಪಿ ಎಸ್ ಸಿ ಬಗ್ಗೆ ಸಾಕಷ್ಟು ವಿವರವಾಗಿ ಚರ್ಚೆ ಮಾಡಿದ್ವಿ. ಇದೇ ತರಹ ಆದರೆ ಸ್ವಲ್ಪ ಬೇರೆ ತರಹದ ಒಂದು ವ್ಯವಸ್ಥೆ ಇದೆ ಅಲ್ವಾ, ಜಂಟಿ ರಾಜ್ಯ ಲೋಕಸೇವಾ ಆಯೋಗ, ಅಂದ್ರೆ Joint State Public Service Commission, J P S C. ಅಂದ್ರೆ ಏನು? ಅದರ ಅಗತ್ಯ ಯಾಕೆ ಬರುತ್ತೆ?
ಹೌದು, ಜೆಪಿಎಸ್ಸಿ ಅಂದ್ರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ರಾಜ್ಯಗಳು ಒಪ್ಕೊಂಡು ತಮಗಾಗಿ ಒಂದೇ ಒಂದು ಕಾಮನ್ ಆದ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅನ್ನ ರಚಿಸ್ಕೊಳ್ಳೋದು.
ಇದನ್ನ ಯಾರು ರಚಿಸ್ತಾರೆ? ಎಸ್ ಪಿ ಎಸ್ ಸಿ ತರ ರಾಜ್ಯಪಾಲರೇನಾ?
ಇಲ್ಲ, ಇಲ್ಲಿ ಪ್ರೊಸೀಜರ್ ಸ್ವಲ್ಪ ಬೇರೆ.
ಸಂಬಂಧಪಟ್ಟ ರಾಜ್ಯಗಳ ವಿಧಾನಮಂಡಲಗಳು, ಅಂದ್ರೆ ಸ್ಟೇಟ್ ಲೆಜಿಸ್ಲೇಚರ್ಸ್, ಈ ಬಗ್ಗೆ ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿದಾಗ ಭಾರತದ ಸಂಸತ್ತು, ಅಂದ್ರೆ ಪಾರ್ಲಿಮೆಂಟ್, ಒಂದು ಕಾಯ್ದೆಯ ಮೂಲಕ, ಆಕ್ಟ್ ಆಫ್ ಪಾರ್ಲಿಮೆಂಟ್ ಮೂಲಕ ಜೆಪಿಎಸ್ಸಿಯನ್ನ ರಚಿಸುತ್ತೆ.
ಓ, ಅಂದರೆ ಜೆಪಿಎಸ್ಸಿ ಪಾರ್ಲಿಮೆಂಟ್ ಕಾನೂನಿನಿಂದ ರಚನೆ ಆಗುತ್ತೆ. ಹಾಗಾದ್ರೆ ಅದರ ಸ್ಟೇಟಸ್ನಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ ಎಸ್ಪಿಎಸ್ಸಿಗೂ ಜೆಪಿಎಸ್ಸಿಗೂ?
ಹೌದು, ಇದು ಬಹಳ ಇಂಪಾರ್ಟೆಂಟ್ ಡಿಫರೆನ್ಸ್. Upsc ಮತ್ತೆ ಎಸ್ಪಿಎಸ್ಸಿಗಳು ನೇರವಾಗಿ ಸಂವಿಧಾನದಿಂದಲೇ, ಅನುಚ್ಛೇದ ಮುನ್ನೂರ ಹದಿನೈದು, ಅಸ್ತಿತ್ವಕ್ಕೆ ಬಂದಿರೋದು. ಹಾಗಾಗಿ ಅವು ಸಾಂವಿಧಾನ ಸಂಸ್ಥೆಗಳು, ಅಂದ್ರೆ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್.
ಸರಿ.
ಆದ್ರೆ ಜೆಪಿಎಸ್ಸಿ ಸಂಸತ್ತಿನ ಕಾಯ್ದೆಯಿಂದ ರಚನೆ ಆಗೋದ್ರಿಂದ ಅದು ಶಾಸನಬದ್ಧ ಸಂಸ್ಥೆ, ಅಂದ್ರೆ ಸ್ಟ್ಯಾಟ್ಯೂಟರಿ ಬಾಡಿ ಆಗುತ್ತೆ. ಅದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಲ್ಲ.
ಆಹಾ, ಈ ವ್ಯತ್ಯಾಸ ಗಮನಾರ್ಹ. ಹಾಗಾದ್ರೆ ಜೆಪಿಎಸ್ಸಿಯ ಅಧ್ಯಕ್ಷರು ಮತ್ತೆ ಸದಸ್ಯರನ್ನ ಯಾರು ನೇಮಿಸ್ತಾರೆ, ಯಾರು ತೆಗೆದುಹಾಕ್ತಾರೆ?
ಜೆಪಿಎಸ್ಸಿಯ ಅಧ್ಯಕ್ಷರು ಮತ್ತೆ ಸದಸ್ಯರನ್ನ ಭಾರತದ ರಾಷ್ಟ್ರಪತಿಗಳು ನೇಮಿಸ್ತಾರೆ.
ರಾಷ್ಟ್ರಪತಿಗಳು, ರಾಜ್ಯಪಾಲರಲ್ಲ?
ಹೌದು, ರಾಷ್ಟ್ರಪತಿಗಳು. ಅವರನ್ನ ಪದಚ್ಯುತಿ ಮಾಡೋದು, ಸಸ್ಪೆಂಡ್ ಮಾಡೋದು ಕೂಡ ರಾಷ್ಟ್ರಪತಿಗಳ ಅಧಿಕಾರ ವ್ಯಾಪ್ತಿಯಲ್ಲೇ ಬರುತ್ತೆ. Upsc ಎಸ್ಪಿಎಸ್ಸಿಗೆ ಇರೋ ಹಾಗೇನೆ. ಅವರ ಅಧಿಕಾರಾವಧಿ SPSC ತರಹನೇ ಆರು ವರ್ಷ ಅಥವಾ ಅರವತ್ತೆರಡು ವರ್ಷ ವಯಸ್ಸು. ಅವರ ಸರ್ವಿಸ್ ಕಂಡೀಷನ್ಸ್ ಕೂಡ ರಾಷ್ಟ್ರಪತಿಗಳೇ ನಿರ್ಧರಿಸ್ತಾರೆ.
ಇದು ಒಂದಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ಸೇರಿದ್ರಿಂದ ತನ್ನ ಆನ್ಯುವಲ್ ರಿಪೋರ್ಟ್ ಅನ್ನು ಯಾರಿಗೆ ಕೊಡುತ್ತೆ?
ಜೆಪಿಎಸ್ಸಿ ತನ್ನ ವಾರ್ಷಿಕ ವರದಿಯನ್ನ ಪ್ರತಿಯೊಂದು ಸಂಬಂಧಪಟ್ಟ ರಾಜ್ಯದ ರಾಜ್ಯಪಾಲರಿಗೆ ಕೊಡುತ್ತೆ. ಆಯಾ ರಾಜ್ಯಪಾಲರು ಅದನ್ನ ತಮ್ಮ ತಮ್ಮ ರಾಜ್ಯ ವಿಧಾನಮಂಡಲದ ಮುಂದೆ ಮೆಮೊರೆಂಡಮ್ ಜೊತೆಗೆ ಇಡ್ತಾರೆ.
ಜೆಪಿಎಸ್ಸಿಯ ಮುಖ್ಯವಾದ ಉಪಯೋಗ ಏನು ಹಾಗಾದ್ರೆ? ಯಾಕ್ ಬೇಕು ಇದು?
ಇದು ವಿಶೇಷವಾಗಿ ಚಿಕ್ಕ ರಾಜ್ಯಗಳಿಗೆ ಅಥವಾ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಪ್ರತ್ಯೇಕವಾದ ಎಸ್ಪಿಎಸ್ಸಿಯನ್ನ ಮೇಂಟೈನ್ ಮಾಡೋದು ಆರ್ಥಿಕವಾಗಿ ಅಥವಾ ಅಡ್ಮಿನಿಸ್ಟ್ರೇಟಿವ್ ಆಗಿ ಕಷ್ಟ ಆದಾಗ ಜೆಪಿಎಸ್ಸಿ ಒಂದು ವರ್ಕಬಲ್ ಆಲ್ಟರ್ನೇಟಿವ್ ಆಗ್ಬೋದು.
ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯನ್ನ ಒಟ್ಟಾರೆಯಾಗಿ ಸಾರಾಂಶ ಮಾಡಿದ್ರೆ, ಎಸ್ ಪಿ ಎಸ್ ಸಿ ಅನ್ನೋದು ರಾಜ್ಯ ಮಟ್ಟದಲ್ಲಿ ನಿಷ್ಪಕ್ಷಪಾತ ಮತ್ತೆ ಮೆರಿಟ್ ಬೇಸ್ಡ್ ರಿಕ್ರೂಟ್ಮೆಂಟ್ಗಾಗಿ ಇರೋ ಒಂದು ಪ್ರಮುಖ ಸಾಂವಿಧಾನಿಕ ಸಂಸ್ಥೆ.
ಹೌದು.
ಅದರ ಸ್ವಾತಂತ್ರ್ಯವನ್ನ ಖಚಿತಪಡಿಸೋಕೆ ಪದಚ್ಯುತಿ ಪ್ರಕ್ರಿಯೆ, ಫೈನಾನ್ಷಿಯಲ್ ಆಟಾನಮಿ, ರೀಅಪಾಯಿಂಟ್ಮೆಂಟ್ ಮೇಲಿನ ರೆಸ್ಟ್ರಿಕ್ಷನ್ಸ್ನಂತಹ ಗಟ್ಟಿಯಾದ ರಕ್ಷಣೆಗಳನ್ನು ಕೊಡಲಾಗಿದೆ.
ಹೌದು, ಆದರೆ ಅದೇ ಸಮಯದಲ್ಲಿ ಅದರ ಅಡ್ವೈಸರಿ ರೋಲ್, ರಿಕ್ರೂಟ್ಮೆಂಟ್ ಹೊರತುಪಡಿಸಿ, ನಾನ್ ಬೈಂಡಿಂಗ್ ಆಗಿರೋದು.
ಹ್ಮ್
ರಿಸರ್ವೇಷನ್ನಂತಹ ವಿಷಯಗಳು ಅದರ ವ್ಯಾಪ್ತಿಯಿಂದ ಹೊರಗಿರೋದು, ಮತ್ತೆ ರಾಜ್ಯಪಾಲರಿಗೆ ಕೆಲವು ಪೋಸ್ಟ್ಗಳನ್ನ ಅದರ ಪರ್ವ್ಯೂಯಿಂದ ಹೊರಗಿಡೋ ಅಧಿಕಾರ ಇರೋದು, ಇವೆಲ್ಲ ಅದರ ಪ್ರಭಾವದ ಲಿಮಿಟೇಷನ್ಸ್ ಅನ್ನು ತೋರಿಸುತ್ತೆ.
ಹೌದು.
ಮತ್ತೆ ಜೆಪಿಎಸ್ಸಿ ಅನ್ನೋದು ಒಂದು ಸ್ಟ್ಯಾಚ್ಯೂಟರಿ ಆಲ್ಟರ್ನೇಟಿವ್ ಅನ್ನೋದನ್ನು ನೋಡಿದ್ವಿ.
ಕರೆಕ್ಟ್.
ಹಾಗಾದ್ರೆ ಕೊನೆಗೆ ಒಂದು ಯೋಚನೆ ಮೂಡುತ್ತೆ. ಎಸ್ಪಿಎಸ್ಸಿ ಅಂತಹ ಸಂಸ್ಥೆ ಮೆರಿಟ್ ಪ್ರಿನ್ಸಿಪಲ್ ಅನ್ನ ಎತ್ತಿ ಹಿಡಿಯೋಕೆ ಪ್ರಯತ್ನಿಸುತ್ತೆ. ಆದರೆ ಸರ್ಕಾರಕ್ಕೆ ತನ್ನದೇ ಆದ ಪಾಲಿಸಿಗಳನ್ನ, ಸೋಷಿಯಲ್ ಜಸ್ಟಿಸ್ನ ಗುರಿಗಳನ್ನ ರಿಸರ್ವೇಷನ್ ತರಹ ಇಂಪ್ಲಿಮೆಂಟ್ ಮಾಡೋ ಜವಾಬ್ದಾರಿನೂ ಇದೆ. ಇದರ ಜೊತೆಗೆ ಅಡ್ಮಿನಿಸ್ಟ್ರೇಟಿವ್ ಡಿಸ್ಕ್ರಿಷನ್, ಅಂದ್ರೆ ಆಡಳಿತಾತ್ಮಕ ವಿವೇಚನೆಯ ಅಗತ್ಯನೂ ಬೀಳುತ್ತೆ.
ಹೌದು, ಇದು ಯಾವಾಗ್ಲೂ ಇರೋ ಒಂದು ಟೆನ್ಷನ್ ಅಂತ ಹೇಳ್ಬಹುದು. ಅರ್ಹತೆ, ಮೆರಿಟ್, ಸರ್ಕಾರದ ಪಾಲಿಸಿ ಮಾಡೋ ಸ್ವಾತಂತ್ರ್ಯ, ಪಾಲಿಸಿ ಡಿಸ್ಕ್ರೀಷನ್, ಮತ್ತೆ ಸಾಮಾಜಿಕ ನ್ಯಾಯ, ಸೋಷಲ್ ಜಸ್ಟಿಸ್, ಈ ಮೂರು ಕೆಲವೊಮ್ಮೆ ಒಂದಕ್ಕೊಂದು ವಿರುದ್ಧವಾಗಿ ಕಾಣೋ ಗುರಿಗಳ ನಡುವೆ ಹಾ ಸರಿಯಾದ ಬ್ಯಾಲೆನ್ಸನ್ನ ಹೇಗ್ ಸಾಧಿಸೋದು?
ಹ್ಮ್
ಎಸ್ಪಿಎಸ್ಸಿಯ ರೋಲ್ ಇಲ್ಲಿ ಖಂಡಿತ ಬಹಳ ಮುಖ್ಯ. ಆದ್ರೆ ಅದು ಈ ಕಾಂಪ್ಲೆಕ್ಸ್ ಇಕ್ವೇಷನ್ನ ಒಂದು ಭಾಗ ಅಷ್ಟೇ.
ಬಹುಶಃ ಈ ಬ್ಯಾಲೆನ್ಸನ್ನ ನಿರಂತರವಾಗಿ ಕಂಡುಕೊಳ್ಳೋದೇ ಆಡಳಿತದ ನಿಜವಾದ ಸವಾಲಿರಬೇಕು. ಈ ಒಂದು ವಿಚಾರದೊಂದಿಗೆ ಇವತ್ತಿನ ಈ ಆಳವಾದ ಚರ್ಚೆಯನ್ನ ಮುಗಿಸೋಣ. ರಾಜ್ಯ ಲೋಕಸೇವಾ ಆಯೋಗದ ಬಗ್ಗೆ, ಅದರ ಕಾರ್ಯವೈಖರಿ, ಪಾತ್ರ, ಮಿತಿಗಳ ಬಗ್ಗೆ ಒಂದು ಸ್ಪಷ್ಟವಾದ ಚಿತ್ರಣ ಸಿಕ್ಕಿದೆ ಅಂತ ಭಾವಿಸ್ತೀವಿ. ಧನ್ಯವಾದಗಳು.
ನಿಮ್ಗೂ ಧನ್ಯವಾದಗಳು.